ಅಂಬಾಲಿ ಭಾರತಿ ನಟಿಸಿರುವ ನವೀನ್ GS ನಿರ್ದೇಶನದ ಶ್ರೀಮತಿ ಭಾರತಿ ಬಾಳಿ ನಿರ್ಮಾಣದ ನಾ ನಿನ್ನ ಬಿಡಲಾರೆ ಕನ್ನಡ ಚಲನಚಿತ್ರ ಇದೇ 13ರಿಂದ ಕಲಬುರಗಿಯ ತ್ರಿವೇಣಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗುತ್ತಿದೆ. ದಯವಿಟ್ಟು ಎಲ್ಲಾ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ವೀಕ್ಷಿಸ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಬುರಗಿಯ ಹುಡುಗಿ ಅಂಬಾಲಿ ಭಾರತಿ. ಇದೇ ಡಿಸೆಂಬರ್ 13ರಂದು ನಮ್ಮ ಚಲನಚಿತ್ರ ನಾನಿನ್ನ ಬಿಡಲಾರೆ ಕಲಬುರಗಿಯ ತ್ರಿವೇಣಿ ಥಿಯೇಟರಲ್ಲಿ ಬಿಡುಗಡೆ ಆಗ್ತಾ ಇದೆ. ಇನ್ನು ಯಾರೆಲ್ಲ ಸಿನಿಮಾನ ನೋಡಿಲ್ವೋ ದಯವಿಟ್ಟು ಹೋಗಿ ಒಂದ್ಸತಿ ಸಿನಿಮಾನ ನೋಡಿ, ನಿಮಗೆ ಎಲ್ಲೂ ನಿರಾಸೆ ಆಗಲ್ಲ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ತುಂಬ ಒತ್ತಾಯದ ಮೇರೆಗೆ ಮತ್ತೊಂದು ಸತಿ ನಮ್ಮ ಕಲಬುರಗಿಯ ಜನತೆ ನೋಡಬೇಕು ಅಂತ ತುಂಬ ಆಸೆಯಿಂದ ತ್ರಿವೇಣಿ ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಹೋಗಿ ಸಿನಿಮಾನ ನೋಡಿ. ಬುಕ್ ಮೈ ಶೋ ಆ್ಯಪಲ್ಲಿ ಕೂಡ ನೀವು ಬುಕ್ ಮಾಡ್ಬೋದು ಟಿಕೆಟ್ಸ್ನ. ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇನ್ನೊಂದಿಷ್ಟು ಸಪೋರ್ಟು ನಿಮ್ಮ ಕಲಬುರಗಿ ಹುಡುಗಿ ಮೇಲೆ ಇರಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು.
ಆ ಮನೆ ಬಗ್ಗೆ, ಆ ಮನೆಯವ್ರ ಬಗ್ಗೆ ಈ ಊರಲ್ಲಿ ಯಾರು ಗೊತ್ತಿಲ್ಲ ಅಂದ್ರೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ.
ನೀವು ಅಲ್ಲಿಗೆ ಹೋಗಬೇಡಿ. ಬಟ್ ಒಂದ್ ಸಣ್ಣ ಇನ್ಫಾರ್ಮೇಶನ್ ಸಿಕ್ಕಿದೆ.
ಏನದು?
ಯಾರು ಈ ಹುಡುಗಿ?
ಚಾರ್ವಿ ಅಂತ.
ಆದ್ರೆ ಅವ್ರ ಹೆಸರು ಚಾರ್ವಿ ಅಲ್ಲ.
ಕೆಲವು ಜಾಗಗಳನ್ನ, ಕೆಲವು ವ್ಯಕ್ತಿಗಳನ್ನ ಮತ್ತೆ ನೋಡಿದಾಗ
ಈ ನಾರ್ಮಲ್ ಮಕ್ಕಳ ತರ ಇಲ್ಲ ಅವಳು. ಆದ್ರೆ ಅವನ ಒಳಗೆ ಒಬ್ಬ ರಾಕ್ಷಸ ಇದ್ದ.
ಅವಳಿಗೆ ಮಾತಾಡಕ್ ಬರ್ತಾ ಇರಲಿಲ್ಲ. ಆದರೆ ಒಂದಿನ ಒಂದು ಮಾತು ಹೇಳಿದ್ಲು.
ಕನ್ಫರ್ಮ್ ಆಗಿ ಹೇಳ್ತೀನಿ, ಇಲ್ಲಿ ಯಾವ ದೆವ್ವನೂ ಇಲ್ಲ.